ಹಲೋ, ಈಗ ಜೋಡಿ ನವತರ ಕುದುರೆ ಗಾಡಿಗಳ ಶರ್ತನ್ನ ಬಿಡಲಾಗುವುದು. ದಯವಿಟ್ಟು ನಂಬರ್ ಪ್ರಕಾರ ಕರ್ಕೊಂಡ್ ಬರ್ತಾರ್ರಿ, ಆ ಪ್ರಕಾರ ಬರ್ರಿ ಗಾಡಿ ಎಲ್ಲರೂ. ದಯಮಾಡಿ ನಿಮ್ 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 ಎತ್ತರದೊಳಗಿರ್ರಿ. ಏನ್ರಿ ಐತಿ, ಎದ್ ನಿಲ್ರಿ, ಸರ್ದ್ ನಿಲ್ರಿ. ಜೋಡಿ ಕುದುರೆಗಳು ಬರಾಕೈತಾವ್ರಿ. ಬಾಳ ಬೈಕ್ ಬೈಕ್ ನೋಡಕ್ ಹೋಗ್ಬೇಡ್ರಿ, ಇಲ್ಲೇ ನಿಮ್ಮ ಮುಂದೆ ಹೋಕ್ಕವ. ಶ್ರೀ ಸದ್ಗುರು ಮಹಾಲಿಂಗೇಶ್ವರ ಮಹಾರಾಜ್ ಕಿ. ಅಣ್ಣ ಸರ್ದ್ ನಿಲ್ರಿ, ಸರ್ದ್ ನಿಲ್ರಿ, ದಯಮಾಡಿ ಸರ್ದ್ ನಿಲ್ರಿ. ಯಾರಿಗೂ ಬಡ್ಸ್ಕೋಬೇಡ್ರಿ, ಏನು ಮಾಡಬೇಡ್ರಿ. ಯಾಕಂದ್ರೆ ಇದ ಯಾಕಪ್ಪ ಕೂತದೆ ಸರ್ ನಿಲ್ರಣ್ಣ. ಜೋಡಿ ಕುದುರೆಗಳು ಬರತ್ತಾವ, ಶೂಟಿಂಗ್ ಮಾಡಕ್ ಹೋಗ್ಬೇಡ್ರಿ. ನಿಮ್ ಶೂಟಿಂಗ್ ಮಂದಿ ಮಾಡೋದಾಕೈತಿ. ದಯಮಾಡಿ ಸರ್ದ್ ನಿಲ್ರಿ. ಜೋಡಿ ನವತರ ಕುದುರೆ ಗಾಡಿಗಳು ಇಲ್ಲೇ ಬರಾಕೈತಾವ. ದಯಮಾಡಿ ನಿಮ್ ನಿಮ್ ಎತ್ತರದಾಗ ನಿಲ್ರಿ, ಸರ್ದ್ ನಿಲ್ರಿ. ಶೂಟಿಂಗ್ ಆಮೇಲೆ ಮಾಡಕ್ರಿ, ಮತ್ತಿದ್ರ ನಾವು ಶೂಟಿಂಗ್ ಮಾಡೋಣ. ದಯಮಾಡಿ ಸರ್ದ್ ನಿಲ್ಲಣ್ಣ, ಗಡಬಡಿಸ್ಬ್ಯಾಡ್ರಿ. ಅಣ್ಣ ದಯಮಾಡಿ ಸರ್ದ್ ನಿಲ್ರಿ. ಪೈಪ್ ಎಂಗಲ್ ಮ್ಯಾಲ ನಿತ್ತವ್ರ. ಏ ಚೋಟು ಎದ್ ನಿಲ್ಲಪ್ಪ, ಎದ್ ನಿಲ್ರ ಅಣ್ಣ. ನಿಮ್ ಸೇಫ್ಟಿಗಾಗಿ ನಾವ್ ಇಟ್ಟು ಹರ್ಕೊಳ್ಳೋದು ಒದರುದ. ಮತ್ ನೀವ ಏನ್ ಹತ್ತಿ ಮನಿಗ್ ಬಂದವ್ರ ಎದಕ್ ಕುಂಡ್ರಬ್ಯಾಡ್ರಿ. ಸರ್ದ್ ನಿಲ್ರಣ್ಣ, ಎದ್ ನಿಲ್ರಿ. ಇವ ಕುದುರಿದಾವ, ಜೋಡಿ ನವತರ ಕುದುರೆಗಳದಾವ್ರಿ, ಸರ್ದ್ ನಿಲ್ರಿ. ಮೊಬೈಲ್ಗಳು ಬಂದ್ ಮಾಡ್ರಿ, ಆದಷ್ಟು ನಿಮ್ ಸೇಫ್ಟಿ ಒಳಗ್ ನಿಲ್ರಿ. ಯಾರ್ಯಾರ ಮ್ಯಾಗ ಕೈ ಇಟ್ಕೋಬ್ಯಾಡ್ರಿ, ಹೆಗಲ್ ಮ್ಯಾಗ ಇಟ್ಕೋಬ್ಯಾಡ್ರಿ. ತಂಬಾಕ್ ತಿನ್ನೋರ್ ಆಮೇಲೆ ತಿನ್ರಿ, ಸುಣ್ಣ ತಿನ್ನೋರ್ ಆಮೇಲೆ ತಿನ್ರಿ. ಜೋಡಿ ಕುದುರೆಗಳು ಬರಾಕೈತವ, ನವತರ ಜೋಡಿ ಕುದುರೆ ಸರ್ತದವ, ಸರ್ತ್ ನಿಲ್ರಿ. ಶ್ರೀ ಸದ್ಗುರು ಮಹಾಲಿಂಗೇಶ್ವರ ಮಹಾರಾಜ್ ಕಿ. ಜೋಡಿ ನವತರ ಕುದುರೆಗಳು ಬರಾಕೈತಾವ್ರಿ, ಸರ್ದ್ ನಿಲ್ರಿ. ಶೂಟಿಂಗ್ ಬಂದ್ ಮಾಡ್ರಿ. ದಯಮಾಡಿ ಮೊಬೈಲ್ಗಳು ಕಿಶಾಗ ಹಾಕೋರಿ, ಸರ್ದ್ ನಿಲ್ರಿ. ಜೋಡಿ ನವತರ ಕುದುರೆಗಳು ಬರಾಕೈತಾವ. ಎಷ್ಟು ಶೂಟಿಂಗ್ ಮಾಡ್ತೀರಪ್ಪ, ಎಲ್ಲಾರು ಶೂಟಿಂಗ್ ಮಾಡ್ದಾಗೈತಿ. ಸರ್ದ್ ನಿಲ್ರಿ, ಶೂಟಿಂಗ್ ಆಮೇಲೆ ಮಾಡೋನು. ಬಂದು ನಮ್ಮನ್ನ ಶೂಟಿಂಗ್ ಮಾಡೋದಾಗಬಾರ್ದು. ದಯವಿಟ್ಟು ಸರ್ದ್ ನಿಲ್ರಿ, ಆರಾಮ್ ಸರಿ ನಿಲ್ರಿ. ಮೊಬೈಲ್ ಕಿಶಾಗ ಹಾಕೋರಿ. ಇನ್ನೊಂದ್ ಎರಡು ಕಣ ಮಾಡಿದಾರನ ಅಜ್ಜನ ಮಹಾಪ್ರಸಾದಕ್ಕೆ ಹೋಗುಣ್ರಿ.
ಬೂಟ್ಗಲ್ ಮ್ಯಾಗ ನಿಂತು ಶೂಟಿಂಗ್ ಮಾಡಕ್ ಹೋಗ್ಬೇಡ್ರಿ. ತೆಳಗ್ ನಿಲ್ರಿ, ಆರಾಮ್ ನಿಲ್ರಿ, ಸರ್ದ್ ನಿಲ್ರಿ. ನಿಮ್ ನಿಮ್ ಸೇಫ್ಟಿ ನಿಮ್ ಹುಷಾರ. ಹಾ, ಸರ್ದ್ ನಿಲ್ರಿ ಅಣ್ಣ. ಬಾಳ ಎತ್ತರಕ್ ನಿಲ್ಬೇಡ್ರಿ, ಹತ್ರ ನಿಲ್ಬೇಡ್ರಿ, ಸರ್ದ್ ನಿಲ್ರಿ, ನಿಮ್ ಹುಷಾರ್ದಾಗ ನಿಲ್ರಿ. ದೋತ್ರ ಮಮ್ಮ ಕೊಡ್ರ, ನಿಮ್ ನಿಮ್ ದೋತ್ರ ಚಾಳಿ ಒಂದಿಟ್ಟು ಗಚ್ಚ ಹಂಗೆ ಹಿಡ್ಕೋರಿ. ಗಾಳ್ಯಾಗ ಇನ್ನೊಬ್ರಿಗೆ ಸಿಕ್ಕಿತ್ತು ಕಾಲಾಗ. ಈ ಜೆಂಟ್ಸ್ ಮ್ಯಾಗಿನ ಹುಡುಗರು ಎಲ್ಲರೂ ತುಳಿತಾವ. ಸರ್ದ್ ನಿಲ್ರಿ, ನಿಮ್ಮ ಚಾಳಿ ನಿಮ್ ಕೈಯಾಗಿರ್ಲಿ. ಶೂಟಿಂಗ್ ಮಾಡೋರು ಎಲ್ಲಿ ತುಳಿತಾರ, ಸರ್ದ್ ನಿಲ್ರಿ. ಕಾಕ, ಜೋಡಿ ಜೋಡಿ ನವತಾರ ಕುದುರೆ. ಎಲ್ಲರಿಗೂ ಬನ್ನಾಗ ಹೋದ್ರಿ, ಬನ್ನಾಗ ಹೋದ್ರಿ. ಹಾ, ಹಿಂದ್ ಗಾಡಿ ಅದಾವ ತಮ್ಮ, ಸರ್ದ್ ನಿಲ್ರಪ್ಪ, ಸರ್ದ್ ನಿಲ್ರಿ ಮಾಮ. ಬನ್ನಿ. ಹಾ. ಅಣ್ಣ, ಆ ಕಡೆ ಈ ಕಡೆ ಬರ್ಬೇಡ್ರಿ ಗಾಡಿ ನೀವು. ನೀವು ಮುಂದಾದನ ಸರ್ದ್ ನಿಲ್ಲನ ತಮ್ಮ. ಇನ್ನ ಗಾಡಿಗಳು ಇರ್ತಾವ, ಹಿಂದ ಮುಂದೆ ನೋಡ್ಕೊತ ನಿಲ್ರಿ. ಏನ ಸರಿ ತಮ್ಮ, ಇಲ್ಲ ಸರ್ದ್ ನಿಲ್ರಿ ಅಣ್ಣ. ಎಲ್ಲಾರು ದೂರ ನಿಲ್ರಿ, ಆರಾಮ್ ಸರಿ. ಎಲ್ಲಾ ಗಾಡಿಗಳು ಕೂಡಿ ಹೊಂಟಾವ, ಹಿಂದ ಮುಂದ ಎಲ್ಲಾ ಕಡೆ ನೋಡ್ಕೊತೇನ್ರಿ. ಜೋಡಿ ನವತಾರ ಕುದುರೆ. ಎಲ್ಲಾರು ಸರ್ದ್ ನಿಲ್ರಿ. ನಮ್ಮ ಆನಂದೇಶ್ವರಪ್ಪ ಮಾಮ. ಶ್ರೀ ಸದ್ಗುರು ಮಹಾಲಿಂಗೇಶ್ವರ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ದಯಮಾಡಿ ಶೂಟಿಂಗ್ ಮಾಡೋರ ಮೊಬೈಲ್ ಕಡೆ ಹುಷಾರ, ನಿಮ್ಮ ಹುಷಾರ, ನಿಮ್ಮ ಹುಷಾರ. ಶ್ರೀ ಸದ್ಗುರು ಮಹಾಲಿಂಗೇಶ್ವರ ಮಹಾರಾಜ್ ಕಿ. ಹೌದ್ರಿ? ಹಿಂಗ ಮಾಡ್ರಿ. ಹೌದು ಹೌದು, ಎಲ್ಲ ಹೋಲು ನೋಡಾಕ್ ನಿಂತವ್ರ ಹಿಂದ ಮುಂದ ಎಡಕ ಬಲಕ. ನಿಮ್ಮ ಹುಷಾರ್ದಾಗ ನಿಮ್ಮ ನಗರ್ನಾಗ ನಿಲ್ರಣ್ಣ. ದಯಮಾಡಿ ನಿಮ್ಮ ನಿಮ್ಮ ಹುಷಾರಾಗಿ ನಿಲ್ರಿ. ಗಡಬಡಿಸ್ಬೇಡ್ರಿ, ಅವಸರ ಮಾಡಬೇಡ್ರಿ, ಅವ್ರು ಹೊಡಿಲಿ. ಸದ್ಗುರುವಿನ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಬಂದಂತ ಎಲ್ಲ ಸ್ಪರ್ಧಾಳುಗಳಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಹೋಗ್ರಿ ಅಮ್ಮ, ಮುಂದೆ ನಿಂತವ್ರು ನೋಡ್ರಪ್ಪ, ಮುಂದೆ ನಿಂತವ್ರು ಸರಿನ, ಮುಂದಿನವ್ರ ಸರ್ತ್ ನಿಲ್ರಿ. ಇಲ್ಲಿ ಯಾರ್ಯಾರ ನೋಡುವಂತ ಅಣ್ಣಗಳ್ರಿ, ಬರೀ ಶೂಟಿಂಗ್ ಕಡೆ ಲಕ್ಷ ಕೊಡಬೇಡ್ರಿ, ಶೂಟಿಂಗ್ ಕಡೆ ಲಕ್ಷ ಹೋಗ್ಲಿ. ಶ್ರೀ ಸದ್ಗುರು ಮಹಾಲಿಂಗೇಶ್ವರ ಮಹಾರಾಜ್ ಕಿ.
ಶೂಟಿಂಗ್ ಮಾಡೋರ ನಿಮ್ಮ ನಿಮ್ಮ ಹುಷಾರ್ದಾಗ ಹೋಗಲ್ರಿ. ಹೋಗ್ಲಿ ಹೋಗ್ಲಿ ಮಾವ. ಅಣ್ಣ, ಸೈಡ್ ಆಗ್ರಿ, ಎಲ್ಲರೂ ಸೈಡ್ ಆಗ್ರಿ. ಸೀಟೆ ಮಾಡ್ರಿ, ಬರ ಕೂಗ್ ಹೊಡಿಬೇಡ್ರಿ. ಮಾಡ್ರಿ. ಶ್ರೀ ಸದ್ಗುರು ಮಹಾಲಿಂಗೇಶ್ವರ ಮಹಾರಾಜ್ ಕಿ. ಸರ್ನಿಲ್ರಿ, ಕೂಡಿ ಬರೈತಾವ ಅಣ್ಣ. ಎಲ್ಲಾ ಗಾಡಿಗಳು ಕೂಡಿ ಬರೈತಾವ. ಎಲ್ಲಾರ ಕೈಯಾಗ ಮೊಬೈಲ್ ದಾವ. ಎಲ್ಲಾರು ಶೂಟಿಂಗ್ ಮಾಡಕೈತಾರಿ. ನಿಮ್ಮನ್ನ ಶೂಟಿಂಗ್ ಮಾಡಕ್ ಮತ್ತೊಬ್ರು ಬರ್ಬೇಕೈತೆ. ದಯವಿಟ್ಟು ಮೊಬೈಲ್ಗಳು ಕಿಸಾಗ ಹಾಕೋರಿ. ಕುದುರೆಗಳು ಜರಿಯಾಕೈತಾವ ಅಲ್ಲಿ, ಕುದುರೆ ಗಾಡಿಗಳು ಜರಿತಾವ, ಮೈ ಮೇಲೆ ಬರ್ತಾವ. ಇದೇ ಒಬ್ಬ ತಮ್ಮ ಬಾಯನ್ ಹಲ್ಲು ಮುರ್ಕೊಂಡಾನ ಅಲ್ಲಿ. ಇಲ್ಲ, ಆಚೆಕ್ ಬರ್ದಿಲ್ಲ. ಲಾಭಕ್ಕತ್ ನಾಟೇಶ್ ಅಣ್ಣ, ಸರ್ತ್ ನಿಲ್ರಿ ಅಣ್ಣ, ಸರ್ತ್ ನಿಲ್ರಿ, ಎಲ್ಲಾರು ಸರ್ತ್ ನಿಲ್ರಿ ಅಣ್ಣ. ಸರಿ, ಎಲ್ಲಾರು ಸರಿಯಪ್ಪ, ಆರಾಮ್ ಸರಿ ನೋಡ್ರಿ. ನೀವು ಶೂಟಿಂಗ್ ಮಾಡಕ್ರೆ ಏನ, ಎಲ್ಲಾರು ಶೂಟಿಂಗ್ ಮಾಡಕ್ರೆ. ಏ, ಗಾಡಿ ತೆಗೆದು MH 09 ಯಾರ್ದಪ್ಪ ಐತಿ ಗಾಡಿ ತಗೊಂಡ್ ನೋಡು ತಮ್ಮ, ಗಾಡಿ ತೆಗೆದು ಹಚ್ಕೋರಿ. ತೆಗಿರಪ್ಪ, ತೆಗಿರ ಅಣ್ಣ. ಸರ್ತ್ನಲ್ರಿ, ಸರ್ತ್ನಿಲ್ಲ ಅಣ್ಣ, ಸರ್ತ್ನಿಲ್ರಿ. ಇಲ್ಲೇ ಬರತ್ತಾವ. ನಿಮ್ಮ ಅದಾವ ಕುದುರೆಗಳವ, ಕುದುರೆಗಳು ನಿಮ್ಮ ಅದಾವ. ಹ, ನೀವು ಹೊಡ್ಯಾಕ ಹೋಗುದತ್ತ ಅಲ್ಲಿ. ಸರ್ತ್ನಿಲ್ಲಣ್ಣ, ಸರಿ. ಶೂಟಿಂಗ್ ಮಾತ್ ಮಾಡೋಣ ನಾವ ನೀವ. ಶೂಟಿಂಗ್ ಬಾಳ ಲಕ್ಷ ಕೊಡಬೇಡ್ರಿ ಶೂಟಿಂಗ್ ಕಡೆ. ಸರ್ತ್ನಿಲ್ರಣ್ಣ, ಅಣ್ಣ ಸರ್ತ್ನಿಲ್ರಿ ಅಣ್ಣ. ಸರಿ, ದೋತ್ರ ಕಾಕ, ಲುಂಗಿ ಕಾಕ, ಸರ್ತ್ನಿಲ್ಲ ಕಾಕ, ದೋತ್ರ ಕಾಕ, ನೀನ ಸರಿಯಪ್ಪ. ಇಲ್ಲೇ ಬರ್ತಾವ ಕುದುರೆ, ಇಲ್ಲೇ ದಾಟೋಕವ, ನಿಮ್ ಮುಂದೆ ಬರ್ತಾವ. ಸರ್ತ್ನಿಲ್ಲ ಕಾಕ, ಸರಿ. ಎಲ್ಲಾ ಗಾಡಿ ಇಲ್ಲೇ ಬರಕತ್ತಾವ. ಸರಿ ಅಣ್ಣ, ಆಟ ದಿಟ್ಟಿ ಗಾಡಿಗಳು ಹಾಕೋಬೇಡ್ರಿ. ಸರ್ತ್ನಿಲ್ಲಣ್ಣ, ಎಲ್ಲಾರು ಸರ್ತ್ನಿಲ್ರಿ. ಶೂಟಿಂಗ್ ಮಾಡೋನು, ಜಾತ್ರೆ ಮಾಡೋನು, ಶರ್ತ್ ನೋಡೋನು. ಎಲ್ಲಾರು ಶೂಟಿಂಗ್ ಮಾಡಕ ಹೋಗೋದಾಕೈತ್ ನೋಡು ಜನ್ಮ. ಎಟ್ಟು ಹೊಡಿತೀರಪ್ಪ, ಎಲ್ಲ ಮೊಬೈಲ್ದಾಗ ಹೊಡಿಯಾಕತ್ತೀರಿ. ಸರ್ತ್ ನಿಲ್ಲಣ್ಣ. ಅಣ್ಣ ಸರ್ರಿ, ಸರಿ ಅಣ್ಣ. ನಮ್ ಗಾಡಿಗೆ ಯಾಕೋ ಬ್ರೇಕ್ ಹತ್ತುವ. ಸರ್ರಿ, ಸರಿ ಅಣ್ಣ, ಬ್ರೇಕ್ ಹತ್ತುವ. ಸರ್ರಿ, ಹತ್ತು ಹತ್ತು ಅಂದ್ರೆ ಆಟ ಬರ್ತಿರ್ಲಿ ಹೋತಾಣ. ಸರಿ ಅಣ್ಣ, ಏಯ್. ಸರಿ ಅಣ್ಣ, ಅಣ್ಣ ಸರ್ರಿ. ಏಯ್ ಏಯ್ ಏಯ್, ಏನ ಅಣ್ಣ, ಅಣ್ಣ ಸರ್ತ್ನಲ್ರಿ. ಯಾರು ಒನ್ ವೇದಾಗ ಬರಕ್ ಹೋಗ್ಬೇಡ್ರಿ. ಎಲ್ಲಾ ಗಾಡಿಗಳು ಕ್ಲಿಯರ್ ಆಗೋ ತನಕ ನಿಮ್ ಗಾಡಿ ದಯವಿಟ್ಟ ಯಾರು ಕಾರ್ನವ್ರಾಗ್ಲಿ ಮೋಟರ್ ಸೈಕಲ್ದವ್ರಾಗ್ಲಿ, ಇಲ್ಲಿ ಏನ್ ಮೂಲ್ಯಾಗ ಮೋಟರ್ ಸೈಕಲ್ ಐತೆ ತಕೋರೇನ ಕಿಮ್ಮತ್ ಗಾಡಿ.